ಇನ್ನು BJP ಅವರು ಚನ್ನಪಟ್ಟಣ ಟಫ್ ಫೈಟ್ ಇದೆ, ಸಂಡೂರು ಟಫ್ ಫೈಟ್ ಇದೆ, ಶಿಗ್ಗಾಂವಿ ಒಂದಾದರೂ ಗೆದ್ದೇ ಗೆಲ್ತೀವಿ ಅಂತಿದ್ರು. 2 ಕಾಂಗ್ರೆಸ್ ಆಗ್ಬೋದು, ಒಂದು BJP ಅಂತೂ ಆಗೇ ಆಗತ್ತೆ ಅಂತ. ಈಗ ನೋಡಿದ್ರೆ 3ಕ್ಕೆ 3 ಕಾಂಗ್ರೆಸ್ ಆಗಿದೆ. ಆತ್ಮಾವಲೋಕನ ಸಭೆ ಮಾಡೋದಕ್ಕೆ ಹೊರಟಿದ್ದಾರೆ. 3 ಕ್ಷೇತ್ರಗಳ ರಿಸಲ್ಟ್ ಹಿಂಗೆ ಯಾಕೆ ಆಯ್ತು ಅಂತ ಆತ್ಮಾವಲೋಕನ ಸಭೆ ವಿಜಯೇಂದ್ರರ ನೇತೃತ್ವದಲ್ಲಿ ಚರ್ಚೆ ಮಾಡ್ತಾರಂತೆ. ನಾಳೆ ನಡೆಯುತ್ತಿತ್ತು. ಈ ಸಭೆಯಲ್ಲಿ ವಿಷಯಗಳನ್ನು ಚರ್ಚಿಸಿ ಹೈಕಮಾಂಡ್ಗೆ ರಿಪೋರ್ಟ್ ಕೊಡ್ತಾರಂತೆ. ಮಾಜಿ ಸಚಿವ ವಿ ಸುನಿಲ್ ಕುಮಾರ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಸಂಬಂಧಪಟ್ಟಂತೆ ಅವಲೋಕನ ಸಭೆ ರಾಜ್ಯ ಮಟ್ಟದ ನಮ್ಗೆ ನಡೆಯುತ್ತೆ. ಎಲ್ಲಿ ರಾಜ್ಯ ಸರ್ಕಾರಗಳು ಅಧಿಕಾರದಲ್ಲಿದೆಯೋ ಅದರ ಪರವಾದಂಥ ಜನಾಭಿಪ್ರಾಯ ಸಹಜವಾಗಿ ನಿರ್ಮಾಣ ಆಗುತ್ತೆ. ನಾವು ಶಿಗ್ಗಾವನ್ನ ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸದಲ್ಲಿದ್ವಿ. ನಮಗೆ ಸ್ವಲ್ಪ ಹಿನ್ನಡೆ ಆಗಿದ್ದಾನೆ, ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಹಿನ್ನಡೆ ಆಯಿತು, ಹೇಗೆ ಹಿನ್ನಡೆ ಆಯಿತು ಅನ್ನುವಂಥ ಅವಲೋಕನ ಆಯಾ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾವು ಖಂಡಿತ ಮಾಡ್ತೇವೆ. ಆದರೆ ಒಟ್ಟಾರೆ ಇಲ್ಲಿಯ ತನಕದ ಉಪಚುನಾವಣೆಗಳನ್ನು ನೀವು ಗಮನಿಸಿದರೆ, ಅದು ಕಳೆದ 10 ವರ್ಷಗಳಲ್ಲಿ ನಡೆದಂಥ ಹತ್ತಾರು ಉಪಚುನಾವಣೆಗಳು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಲ್ಲ ಉಪಚುನಾವಣೆಗಳು ಕೂಡ ಆಡಳಿತ ಪಕ್ಷದ ಪರವಾಗಿರುವಂಥದ್ದು ಸಹಜ. ಆ ಹಿನ್ನೆಲೆಯಲ್ಲಿ ಈ ಚುನಾವಣೆಯ ಫಲಿತಾಂಶ ಬಂದಿದೆ. ಹಾಗಂತ ರಾಜ್ಯದ ಜನ ಭ್ರಷ್ಟಾಚಾರವನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ, ರಾಜ್ಯದ ಜನ ಸಿದ್ದರಾಮಯ್ಯನವರ ಎಲ್ಲ ಹಗರಣಗಳನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಅರ್ಥ ಅಲ್ಲ. ಮತ್ತು ನಮ್ಮ
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.